Come back to my channel Sankalpa Miracle Vibe. ನಾನು ರೋಶ್ನಿ. ಇವತ್ತು ನಾನು ಅಪಘಾತದಿಂದ ರಕ್ಷಣೆಗಾಗಿ ಒಂದು ಮ್ಯಾಜಿಕಲ್ ಮಂತ್ರದ ಅದ್ಭುತ ಶಕ್ತಿ ಇವತ್ತು ನಾನು ಹೇಳ್ತೀನಿ. ಮೊದಲಿಗೆ ಭಾಳಷ್ಟು ಜನ ನನಗೆ ಸ್ನೇಹಿತರು, ಕ್ಲೈಂಟ್ಸ್ ಕಾಲ್ ಮಾಡ್ತಾರೆ, ಮೇಡಮ್ ನಾನೊಂದು ಕಾರ್ ಪರ್ಚೇಸ್ ಮಾಡ್ತಾಯಿದ್ದೀನಿ, ಯಾವ ನಂಬರ್ ತೊಗೊಳೋಣ, ಯಾವ ನಂಬರ್ ಒಳ್ಳೆಯದು, ನಮಗೆ ಯಾವ್ದು ನಮಗೆ ಲಕ್ಕಿ ಆಗುತ್ತೆ ಅಂತಲೂ ಕೇಳೋರು ಇದ್ದಾರೆ. ಹಾಗೆ ಭಾಳಷ್ಟು ಜನ ಟ್ರಿಪ್ ಹೋಗ್ತಾರೆ, ಟ್ರಾವೆಲ್ ಮಾಡ್ತಾರೆ, ಲಾಂಗ್ ಟ್ರಾವೆಲ್ ಮಾಡ್ತಾಯಿದ್ದೀನಿ ಮೇಡಮ್, ಏನಾದರೂ ಅದಕ್ಕೆ ನಮಗೆ ರಕ್ಷಣೆಗೆ ಏನಾದರೂ ಮಂತ್ರ ಅಥವಾ ಏನಾದರೂ ರಿಚುವಲ್ ಇದೆನಾ ಅಂತ ಕೇಳೋರು ಕೂಡ ಇದ್ದಾರೆ. ಇವತ್ತು ನಾನು ತುಂಬ ಪವರ್ಫುಲ್ ಆದ ಮ್ಯಾಜಿಕಲ್ ಮಂತ್ರ ಒಂದು ಕೊಡ್ತೀನಿ. ಪ್ರಯಾಣದ ಮುಂಚೆ ಈ ಮಂತ್ರ ಹೇಳಿ, ಹಾಗೆ ನಾನು ಹೇಳೋ ಒಂದು ಉಪಾಯ ಕೂಡ ಮಾಡೋದ್ರಿಂದ ಕೂಡ ನಿಮ್ಮ ಪ್ರಯಾಣದಲ್ಲಿ ಯಾವ ತೊಂದರೆ ಆಗೋದಿಲ್ಲ. ಯಾವುದೇ ನಂಬರ್ ಆಗಲಿ ನಿಮಗೆ ಅದೊಂದು ವೈಬ್ರೇಷನ್ ಇರುತ್ತೆ. ಅಸ್ಟ್ರಾಲಜಿ ಪ್ರಕಾರ ಯಾವುದೇ ವಾಹನ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಅಥವಾ ಕಾರ್ ಆಗಿರ್ಬೋದು, ಅಥವಾ ಬಸ್, ಲಾರಿ, ಯಾವುದೇ ಟ್ಯಾಂಕರ್ ಆಗಿರ್ಬೋದು, ಯಾವುದೇ ವೆಹಿಕಲ್ ಆದರೂ ಕೂಡ ಪ್ರತಿಯೊಂದು ವಾಹನ ಸಂಖ್ಯೆಯಲ್ಲೂ ಕೂಡ ಒಂದು ಕಂಪನ ಶಕ್ತಿ ಅಂದರೆ ವೈಬ್ರೇಷನ್ ಇರುತ್ತೆ. ಆ ಸಂಖ್ಯೆ ನಿಮ್ಮ ಪ್ರಯಾಣದ ಸುರಕ್ಷತೆ, ಶಾಂತಿ ಮತ್ತು ವೇಗದ ಮೇಲೆ ಪ್ರಭಾವ ಕೂಡ ಬೀರುತ್ತೆ. ನೀವು ವೆಹಿಕಲ್ ಪರ್ಚೇಸ್ ಮಾಡ್ತಿದ್ದೀರಾ, ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಆ ನಂಬರ್ ಯಾರ ಹೆಸರಲ್ಲಿರುತ್ತೋ ಅವರ ಲಕ್ಕಿ ನಂಬರಾಗಿ ನೀವು ವೆಹಿಕಲ್ ತೊಗೊಂಡ್ರೆ, ವಾಹನ ನಂಬರ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಆ್ಯಂಟಿ ನಂಬರ್ ಆಗಿರ್ಬೋದು, ಅನ್ಲಕ್ಕಿ ನಂಬರ್ ತೊಗೊಂಡ್ರೆ ಇದರಿಂದ ಭಾಳಷ್ಟು ತೊಂದರೆ ಆಗುತ್ತೆ, ಅಪಘಾತ ಆಗೋ ಚಾನ್ಸಸ್ ಇರುತ್ತೆ, ನಿಮ್ಮ ಪ್ರಯಾಣದಲ್ಲಿ ಅಡಚಣೆ ಆಗುವ ಸಾಧ್ಯತೆ ಇರುತ್ತೆ, ಹಾಗೆ ಭಾಳಷ್ಟು ತೊಂದರೆಗಳು ಕೂಡ ಆಗುತ್ತೆ. ಅದು ಯಾವ ಥರ ನಾವು ನಂಬರ್ ತೊಗೋಬೇಕು, ಯಾವ ಥರ ನಂಬರ್ ನಾವು ನೋಡ್ತೀವಿ ಅನ್ನೋದು ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇದು ಒಂದು ಕಾರ್ ಇದೆ, KA 13 MA 2759 ಅಂತ. ಈ ನಂಬರ್ದು ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒಂದು ಕಾರ್ ಆಕ್ಸಿಡೆಂಟ್ ಆಗಿರೋ ಕಾರ್ ನಂಬರೇ ತೊಗೊಂಡಿದ್ದೀನಿ. KA 13 MA 2759 ಅಂತ ಇದೆ. ಪ್ರತಿಯೊಂದು ಆಲ್ಫಾಬೆಟಿಗೂ ನ್ಯೂಮರಾಲಜಿಯಲ್ಲಿ ನಂಬರ್ ಇರುತ್ತೆ. ಅಂದರೆ ಎಗೆ 1 ಇದೆ, ಕೆಗೆ 2 ಇದೆ, ಈ ಥರ ಎಮ್ಮಿಗೆ 4 ಇದೆ, ಎಗೆ 1 ಇದೆ. ಈ ಥರ ಪ್ರತಿಯೊಂದು ಆಲ್ಫಾಬೆಟಿಗೂ ಒಂದೊಂದು ನಂಬರ್ ಇರುತ್ತೆ. ಸೊ ನೀವು ಕೆಗೆ 2, ಎಗೆ 1, ಪ್ಲಸ್ 1 ಪ್ಲಸ್ 3 ಪ್ಲಸ್ ಎಮ್ಮಿಗೆ 4 ಹಾಕ್ತೀವಿ, ಎಗೆ 1 ಹಾಕ್ತೀವಿ, ಮತ್ತು 2, ಮತ್ತು +7 +5 +9, ಇದೆಲ್ಲ ನಂಬರ್ ಕೂಡಿದಾಗ ನಿಮಗೆ ಕೊನೆಗೆ ಒಂದು 35 ನಂಬರ್ ಬಂತು. ಆ 35 ಕೂಡ ನಾವು ಕೂಡಿಸಿದಾಗ 8 ಬಂತು. ಈ 8 ನಂಬರ್ ಬಂದಿರೋದ್ರಿಂದ ಅದು ಶನಿ ನಂಬರ್ ಆಗಿರೋದ್ರಿಂದ ಇದು ಅಪಘಾತಕ್ಕೆ ತುಂಬ ಕಾರಣ ಆಗುತ್ತೆ. ನೀವು ಯಾವುದೇ ವೆಹಿಕಲ್ ವಾಹನ ಪರ್ಚೇಸ್ ಮಾಡೋ ಮುಂಚೆ, ರಿಜಿಸ್ಟ್ರೇಷನ್ಗಿಂತ ಮುಂಚೆ ಯಾರಾದರೂ ನ್ಯೂಮರಾಲಜಿ ಎಕ್ಸ್ಪರ್ಟ್ ಅವ್ರನ್ನ ಕೇಳಿಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಯಾವ್ದಾರ ಒಳ್ಳೆಯ ನಂಬರ್, ನಿಮ್ಮ ಲಕ್ಕಿ ನಂಬರ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಈಗ ನಿಮ್ಮ ಹತ್ರ ಕಾರ್ ಆಗಲೇ ಆಲ್ಮೋಸ್ಟ್ ತೊಗೊಂಡ್ಬಿಟ್ಟಿದ್ದೀರಾ, ನಿಮ್ಮ ಅನ್ಲಕ್ಕಿ ಇದೆ, 4 ಬಂದುಬಿಟ್ಟಿದೆ, 8 ಬಂದುಬಿಟ್ಟಿದೆ, ಏನು ಭಯ ಬೇಡ. ಇದಕ್ಕೆ ನಾನು ಒಂದು ಮ್ಯಾಜಿಕಲ್ ಮಂತ್ರ ಹೇಳ್ತೀನಿ, ಇದು ಹೇಳಿ ನೀವು ಪ್ರಯಾಣ ಮಾಡಿ, ಯಾವ ತೊಂದರೆ ಕೂಡ ಆಗೋದಿಲ್ಲ. ಅದು ಯಾವುದು ಅಂತ ಹೇಳಿದ್ರೆ, ಮಂತ್ರ ತುಂಬ ಪವರ್ಫುಲ್ ಆಗಿದೆ. ಈ ಮಂತ್ರ ನೀವು ಯಾವಾಗ ಹೇಳಬೇಕು ಅಂದರೆ, ವಾಹನದಲ್ಲಿ ಅಂದರೆ ಡ್ರೈವಿಂಗ್ ಪ್ಲೇಸಲ್ಲಿ ನೀವು ಸ್ಟಾರ್ಟ್ ಮಾಡೋ ಮುಂಚೆ ಕೂತಾಗ ಸ್ಟಾರ್ಟ್ ಮಾಡಬೇಕಾದ್ರೆ ಈ ಮಂತ್ರ 11 ಬಾರಿ ಅಥವಾ 21 ಬಾರಿ ಹೇಳಬೇಕು. ಅದು ಯಾವುದು ಅಂದರೆ, ಓಂ ಗರುಡ ದೇವಾಯ ನಮಃ, ಓಂ ಗರುಡ ದೇವಾಯ ನಮಃ ಅಂತ ಈ ಮಂತ್ರ ಹೇಳಬೇಕು. ಈ ಮಂತ್ರ ಹೇಳಬೇಕಾದ್ರೆ ನೀವು ಗರುಡ ದೇವರು ನಿಮ್ಮ ರಕ್ಷಣಾ ಪಂಖಗಳನ್ನು ನಿಮ್ಮ ಮೇಲೆ ಹರಡಿದ್ದಾರೆ ಎಂದು ಮನಸ್ಸಿನಲ್ಲಿ ಕಲ್ಪಿಸಬೇಕು. ಈ ಮಂತ್ರ ಯಾಕೆ ಹೇಳಬೇಕು ಅಂದರೆ, ಪ್ರಯಾಣದ ವೇಳೆ ಅಪಘಾತದಿಂದ ರಕ್ಷಣೆ ಉಂಟು ಮಾಡುತ್ತೆ, ನಕಾರಾತ್ಮಕ ಶಕ್ತಿಗಳು ದೋಷಗಳಿಂದ ದೂರವಾಗುತ್ತೆ, ಮನಸ್ಸಿಗೆ ಧೈರ್ಯ, ಶಾಂತಿ, ಸುರಕ್ಷತೆ ಕೂಡ ದೊರಕುತ್ತದೆ. ಈ ಮಂತ್ರ ನೀವು ಟೂ ವೀಲರ್ ಡ್ರೈವ್ ಮಾಡಬೇಕಾದ್ರೆ, ಕಾರ್ ಡ್ರೈವ್ ಮಾಡಬೇಕಾದ್ರೆ, ಲಾರಿ, ಬಸ್, ಇವನ್ ನೀವು ಟ್ರಾವೆಲ್ ಮಾಡ್ತೀರಾ, ಟ್ರಿಪ್ ಹೋಗ್ತಾ ಇದ್ದೀರಾ, ಫ್ಲೈಟಲ್ಲಿ ಹೋಗ್ತಾ ಇದ್ದೀರಾ ಅಂದರೂ ಕೂಡ ಈ ಮಂತ್ರ ನೀವು ಪ್ರಯಾಣದಲ್ಲಿ ಕೂತಾಗ ಹೇಳ್ಬೋದು. ಇದು ಡ್ರೈವರ್ ಮಾತ್ರ ಹೇಳಬೇಕು ಅಂತಿಲ್ಲ, ಪ್ರಯಾಣದಲ್ಲಿ ಯಾರೇ ಹೋಗ್ತಾ ಇದ್ರೂ ಕೂಡ ಈ ಮಂತ್ರ 11 ಬಾರಿ ಇಲ್ಲ 21 ಬಾರಿ ಹೇಳಿಬಿಟ್ಟು, ನನಗೆ ಈ ಗರುಡ ದೇವರು ನಮಗೆ ರಕ್ಷಣೆ ಕೊಡ್ತಾ ಇದೆ ಪ್ರಯಾಣದಲ್ಲಿ ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ. ಇದರ ಜೊತೆಯಲ್ಲಿ ನೀವು ಹನುಮಂತನ ಅಂದರೆ ಆಂಜನೇಯ ಸ್ವಾಮಿಯ ಚಿಕ್ಕದು ಹನುಮಾನ್ ಚಾಲೀಸ ಪುಸ್ತಕವನ್ನು ನಿಮ್ಮ ಡ್ಯಾಶ್ ಬೋರ್ಡ್, ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿಡಿ. ಇದು ಇಡೋದ್ರಿಂದ ಹನುಮಂತನ ರಕ್ಷಣೆ ಕೂಡ ಸಿಗುತ್ತೆ. ಸ್ನೇಹಿತರೆ, ನಂಬಿಕೆಯಿಂದ ಈ ಉಪಾಯಗಳನ್ನು ಅನುಸರಿಸಿ. ಗರುಡ ದೇವರ ಆಶೀರ್ವಾದ ಸದಾ ನಿಮ್ಮ ಪ್ರಯಾಣವನ್ನು ರಕ್ಷಿಸಲಿ, ಸುರಕ್ಷಿತವಾಗಿ ನಿಮ್ಮನ್ನು ಶಾಂತವಾಗಿ ಮತ್ತು ಧೈರ್ಯಪೂರ್ಣವಾಗಿರಿಸಲಿ ಎಂದು ಹಾರೈಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.